ರಾಯರ್ದು ಇದು ಮುನ್ನೂರ ಐವತ್ನಾಲ್ಕನೇ ಆರಾಧನೆ. ಆರಾಧನೆ ಯಾಕೆ ವಿಶೇಷ ಅಂತಂದರೆ, ಈ ಸಮಯದಲ್ಲಿ ರಾಯರು ಕಣ್ ತೆರೆದು ನಮ್ಗೆಲ್ಲ ನಮ್ದು ಏನು ಬೇಡಿಕೆ ಬೇಡಿಕೆಗಳಿದೆ ಅದನ್ನೆಲ್ಲನೂ ಈ ದಿನ, ಇವತ್ತು, ನಾಳೆ, ನಾಳಿದ್ದು ಮೂರು ದಿನ ಏನಿದೆ ಇವತ್ತು ಪೂರೈಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅದಕ್ಕೆ ಅಂತ ಇವತ್ತು ಎಲ್ಲರೂ ತುಂಬ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ. ಆ್ಯಂಡ್ ನಾವು ಕೂಡ ಇಲ್ಲಿ ಅನ್ನ ಸೇವೆ ಕೂಡ ಮಾಡ್ತಾರೆ. ಆ್ಯಂಡ್ ನಾವು ಇಲ್ಲಿ ಸೇವೆಗೆ ಬಂದಿದ್ದೀವಿ. ಸೊ ಮೂರು ದಿನ ತುಂಬಾ ವಿಶೇಷವಾದಂಥ ದಿನ. ಅದಕ್ಕೆ ಎಲ್ಲರೂ ಬನ್ನಿ, ರಾಯರ್ದು ನೋಡಿ ದರ್ಶನ ಮಾಡಿ ಆ್ಯಂಡ್ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಿ ಅಂತ. ವಾರ ಬಂದಿದ್ದು ನಾನು ಆ್ಯಕ್ಚುಲಿ ಮಂತ್ರಾಲಯಕ್ಕೆ ಅಂತ ಹೋಗಬೇಕಿದ್ದವಳು ಮಂತ್ರಾಲಯಕ್ಕೆ ಹೋಗೋಕ್ಕಾಗದೆ ಇಲ್ಲಿಗೆ ಬಂದಿದ್ದು. ಆ್ಯಂಡ್ ಇವತ್ತು ತುಂಬ ಸೇವೆಗಳಿದೆ ಇಲ್ಲಿ, ಅನ್ನ ಬಡಿಸೋದಾಗಿರ್ಬೋದು, ದೀಪಗಳು ಹಚ್ಚೋದಾಗಿರ್ಬೋದು, ಸೊ ಇಂಥ ತುಂಬ ಸೇವೆಗಳಿದೆ. ನಾವು ಯಾವುದು ಬಂದು ಮೂರು ದಿನ ದೇವ್ರದ್ದು ಮೇಲೆ ಭಾರ ಹಾಕಿ ಬಂದು ಇಲ್ಲಿ ಸೇವೆನ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದೊಂಥರ ಮನ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ ಸೇವೆ ಮಾಡೋದ್ರಿಂದ. ನಮಗೇನೋ ಏನೇನು ಪಾಪಗಳು ಮಾಡಿದೀವೋ ಗೊತ್ತೋ ಗೊತ್ತಿಲ್ಲದೇನೋ ಎಲ್ಲ ಒಂಥರ ಇಲ್ಲಿ ಏನೋ ತೀರಿಸ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ ಅನ್ನೋ ಅನುಭವ ನಮಗೆ ಅಷ್ಟೇ. ಸೊ ಅದು
ಆಮೇಲೆ ಇವತ್ತು ವಿಶೇಷವಾಗಿ ಆರಾಧನೆ ನಡೀತಾ ಇದೆ, ಇಂಥ ಸಮಯದಲ್ಲಿ ನೀವು ಪಾಲ್ಗೊಂಡಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಖುಷಿ ವ್ಯಕ್ತಪಡಿಸೋದಾದ್ರೆ?
ಹ್ಞೂ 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 ಇವತ್ತು ನನಗೆ ಆ್ಯಕ್ಚುಲಿ ಹೋದ ವಾರ ಬಂದಾಗ ನನಗೆ ಗೊತ್ತೇ ಇರಲಿಲ್ಲ ಆರಾಧನೆ ಇದೆ ಅಂತ. ಹೋದ ವಾರ ನಾನು ಸೇವೆಗೆ ಅಂತ ಬಂದಿದ್ದು. ಅವಾಗ ಹೇಳಿದರು ಮುಂದಿನ ವಾರ ಹಿಂಗೆ ಆರಾಧನೆ ಇರುತ್ತೆ, ಇಲ್ಲಿ ಸೇವೆ ಮಾಡಿ ಮೂರು ದಿನ ತುಂಬ ಒಳ್ಳೆಯದು ಅಂತ. ಸೊ ಏನೋ ರಾಯರೇ ಹೇಳಿ ಕರೆಸ್ಕೊಂಡಂಗೆ ಅನಿಸ್ತಿದೆ. ಯಾಕೆಂದರೆ ನಾನು ಹೋದ ವಾರ ಬಂದಿಲ್ಲ ಅಂದರೆ ನಂಗೆ ಇವ ಈ ವಾರ ಹಿಂಗೆ ಸೇವೆ ಇದೆ ಅಂತ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಅದೊಂದು ತುಂಬ ವಿಶೇಷ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲೆಲ್ಲ ಮಾಡ್ತಾ ಇರೋದು, ಇಲ್ಲೆಲ್ಲ ಎಲ್ಲರ ಜೊತೆ ಬೆರೆದು ಎಲ್ಲ ಮಾಡೋದು ಒಂಥರ ನಮ್ಗೆ ಇದೇನೋ ಹಬ್ಬದ ಇದ್ರ ಥರ. ಈಗ ಮೊನ್ನೆ ತಾನೇ ವರಮಹಾಲಕ್ಷ್ಮಿ ಮುಗೀತು, ಇನ್ನೂ ಹಬ್ಬ ಕಂಟಿನ್ಯೂ ಆಗ್ತಾ ಇದೆ ಅನ್ನೋ ಅನುಭವ ಕೊಡ್ತಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಏನೋ ಎಲ್ಲರೂ ಎಲ್ಲದನ್ನು ಬಿಟ್ಟು, ನಾವು ಏನೇನೋ ಟೆನ್ಷನ್ ಇರುತ್ತೆ, ಏನೇನೋ ಇರುತ್ತೆ, ಎಲ್ಲನೂ ಬಿಟ್ಟು ಎಲ್ಲ ಕಡೆಯಿಂದನೂ ಎಲ್ಲರೂ ಬಂದು ಒಟ್ಟಿಗೆ ಸೇರಿ ಇದೆಲ್ಲ ಮಾಡ್ತಾ ಇದ್ದೀವಿ. ಅದೇನೋ ಒಂಥರ ಖುಷಿ.
ಓಕೆ, ರಾಯರು ಇಲ್ಲಿ ಹೊನ್ನವ ಮಂತ್ರಾಲಯದ ಬಗ್ಗೆ ಹೇಳೋದಾದ್ರೆ
ಇಲ್ಲಿ ನಾನು ನಾನು ಇದನ್ನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ.
ಹ್ಮ್ ಹ್ಮ್
ಹೋದ್ವಾರ ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಅವಾಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ನೋಡಿದ್ನಲ್ಲ, ಹಿಂಗೆ ಮಂತ್ರಾಲಯಕ್ಕೆ ಹೋಗಿ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬಂದು ಪೂಜೆನ ಸಲ್ಲಿಸ್ತಾರೆ ಅನ್ನೋದು ಒಂದು ಕೇಳಿದ್ದೆ. ನನಗೂ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಒಂದ್ಸರಿ ಹೋಗಿ ಬರೋಣ ಅಂತ ನಾನು ಹೋದ್ವಾರ ಬಂದಿದ್ದು. ಬಂದು ನೋಡಿದಾಗ ಇಲ್ಲಿಂದು ವೈಬೇ ಚೆನ್ನಾಗಿದೆ, ಇಲ್ಲಿಂದು ಸೇವೆ ಮಾಡಲಿಕ್ಕೆ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಸೇವೆ ಮಾಡಲಿಕ್ಕೂ ಏನೋ ಒಂಥರ ಖುಷಿ. ನಾನು ಆ್ಯಕ್ಚುಲಿ ಇಲ್ಲಿ ಬಂದು ಹೋದ ವಾರ ಬಂದು ಒಂದು ಗಂಟೆ ಅಷ್ಟೇ ಇದು ಹೋಗೋಣ ಅಂತ ಬಂದವಳು, ಬೆಳಗ್ಗಿಂದ ಸಂಜೆವರೆಗೂ ಉಳ್ಕೊಂಡೆ, ಹೋಗೋಕ್ಕೆ ಮನಸ್ಸೇ ಆಗಲಿಲ್ಲ. ಅದಕ್ಕೆ ಈ ವಾರ ಮತ್ತೆ ಊರಿಗೆ ಹೋಗಿದ್ದವಳು, ಊರಿಂದ ಮತ್ತೆ ಬಂದಿದ್ದೀನಿ ಇಲ್ಲಿಗೆ. ಸೊ ಇದೊಂಥರ ಏನೋ ಖುಷಿ, ಏನೋ ಇದು ದೇವಸ್ಥಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಏನೋ ನಮ್ಮ ಮನೆ ಇದು, ನಮ್ಮ ಕೆಲಸಗಳು ಅನ್ನೋ ಅನುಭವ ಕೊಡ್ತಿದೆ. ಅದೊಂದು ತುಂಬಾ ಖುಷಿ ಆಗುತ್ತೆ.
ನೀವು ಎಲ್ಲಿಂದ ಬಂದಿರೋದು ಮ್ಯಾಮ್?
ನಾವು ಮಂಡ್ಯದಿಂದ ಬಂದಿರೋದು.
ಮಂಡ್ಯದಿಂದ.
ಹ್ಞೂ
ಏನ್ ಅನ್ಸುತ್ತೆ ಮ್ಯಾಮ್ ಫೈನಲ್ ಆಗಿ ರಾಯರ ಭಕ್ತರಿಗೆ ಹೇಳೋದಾದ್ರೆ?
ಹೇಳೋದಾದರೆ ಯಾರು ತುಂಬ ಜನ ಇಲ್ಲಿಗೆ ಬಂದಾಗ ಹೇಳಿ ಕೇಳಿರೋದನ್ನ ನೋಡಿದ್ದೀನಿ ನಾನು. ಇಲ್ಲಿ ತುಂಬ ಕ್ಯೂ ಇರುತ್ತೆ, ತುಂಬ ನಿಂತ್ಕೋಬೇಕಾಗತ್ತೆ, ತುಂಬಾ ಕಾಯಿ ಕಟ್ಟೋಕ್ಕೆಲ್ಲ ಇದು ಇಷ್ಟು ವಾರಗಳು ಮಾಡಬೇಕು, ಇಷ್ಟು ವಾರಗಳು ಮಾಡಬೇಕಾ, ಈ ತಿಂಗ್ಳಾನ್ಗಟ್ಲೆ ಇಲ್ಲಿ ಸೇವೆಗಳನ್ನ ಮಾಡಬೇಕು ಅಂತ ಅಲ್ಲ. ಅಷ್ಟೆಲ್ಲ ನಾವು ನೆಗೆಟಿವ್ ಥಾಟ್ಸ್ ಇಟ್ಕೊಂಡು ಇಲ್ಲಿಗೆ ಬರೋಕ್ಕೆ ಹೋಗಲೇಬಾರ್ದು. ನಮಗೆ ಕಾಯಿ ಕಟ್ಟಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ರಾಯರ ನೋಡ್ಕೊಂಡು ಹೋಗಕ್ಕೆ ಬರ್ಬೋದು. ಸೊ ಪಾಸಿಟಿವ್ ಎಲ್ಲೇ ಹೋಗೋದಿರಲಿ, ಇಲ್ಲೆಲ್ಲ ಯಾವುದೇ ದೇವಸ್ಥಾನಕ್ಕೆ ಹೋಗೋದಿದ್ರು ಡೌಟಲ್ಲಿ ಹೋದರೆ ನಮ್ಮ ಕೆಲಸಗಳಾಗಲ್ಲ. Because ನಾವು ನೆಗೆಟಿವ್ ಥಾಟ್ನ ಇಟ್ಕೊಂಡೇ ಬಂದಿರ್ತೀವಿ. ಸೊ ಯಾವಾಗಲೂ ಪಾಸಿಟಿವ್ ಆಗೇ ಇಟ್ಕೊಂಡು ಬರಬೇಕು. ಸೊ ಪಾಸಿಟಿವ್ ಆಗಿ ನಾವು ಇಟ್ಕೊಂಡು ಮೈಂಡ್ಸೆಟ್ ಪಾಸಿಟಿವ್ ಮಾಡ್ಕೊಂಡು ಬಂದರೆ ಇಲ್ಲಿ ಆ ಪಾಸಿಟಿವ್ಗೆ ಹೆಚ್ಚೇ ಆಗ್ತಾ ಇರುತ್ತೆ. ದೇವ್ರ ಹತ್ರ ನಾವು ಏನು ಕೊಡ್ತೀವೋ ದೇವರು ನಮ್ಗೆ ಅದನ್ನೇ ವಾಪಸ್ ಕೊಡೋದು. ಸೊ ಎಲ್ಲರೂ ಬರುವಾಗ ಒಳ್ಳೆ ಮನಸ್ಸಿಂದ ಬನ್ನಿ, ನಮ್ಮ ಕೆಲಸ ಆಗುತ್ತೆ ಅಂದ್ಕೊಂಡೆ ಇಲ್ಲಿಗೆ ಬನ್ನಿ. ಸೊ ಡೆಫಿನೆಟ್ಲಿ ಯಾರ್ಯಾರು ಏನೇನೆಲ್ಲ ಬೇಡ್ಕೊಂಡಿದ್ದೀರಾ ಎಲ್ಲ ಕೆಲಸನೂ ಇಲ್ಲೇ ಆಗುತ್ತೆ ಅಂತ ಅನ್ತೀನಿ. ರಾಯರು ಖಂಡಿತ ಇದ್ದಾರೆ, ರಾಯರು ಖಂಡಿತ ಇದ್ದೇ ಇದ್ದಾರೆ. ರಾಯರು ಎಲ್ಲ ಕಡೆನೂ ಇದ್ದಾರೆ, ಇಲ್ಲಿ ಮಾತ್ರ ಇದ್ದಾರೆ ಅಂತಲ್ಲ, ಎಲ್ಲ ಕಡೆನೂ ಇದ್ದಾರೆ.